ಮಿತ್ರರೇ ನಮಸ್ಕಾರ. Raghu Tech ಚಾನಲ್ಗೆ ತಮಗೆ ಪ್ರೀತಿಯ ಸ್ವಾಗತ. ಈ ಹಿಂದೆ ನಾನು SFN ಅದರ ಬೆನಿಫಿಟ್ ಹೇಗೆ ಪಡ್ಕೊಳ್ಳೋದು ಅನ್ನೋದ್ರ ಕುರಿತು ಹೇಳಿದ್ದೆ. ಈಗ ಅದನ್ನು HRMS ಅಲ್ಲಿ ನಾವು ಹೇಗೆ upload ಮಾಡೋದು ಅನ್ನುವಂಥದ್ದನ್ನು ಈ ಹಿಂದೆ ನಾನು ಹೇಳಿದ್ದೆ. ಸೊ ಅದು upload ಆದ ತಕ್ಷಣ ಅಂದರೆ HRMS HDO HRMSನ higher authority ಅವರು ಅದನ್ನು ಅಕ್ಸೆಪ್ಟ್ ಮಾಡಿದ ಮೇಲೆ ನಮಗೆ ಕೆಳಗಡೆ ತೋರಿಸುತ್ತೆ ಅಪ್ರೂವಲ್ ಆಗಿದೆ ನಮ್ಮದು ಅಂತ. ಸೊ ಅಪ್ರೂವಲ್ ಆದಮೇಲೆ ನಾವು ಮುಂದೆ ಏನು ಮಾಡಬೇಕು ಅಂದರೆ ನಾವೀಗ ಅರಿಯರ್ಸ್ ಮಾಡ್ಕೋಬೇಕು. ಅರಿಯರ್ಸ್ ಅನ್ನ ಹೇಗೆ ಮಾಡ್ಕೊಳ್ಳೋದು ಅಂತ ನೋಡಿದ್ರೆ ನಾವು ಅದನ್ನ ಸ್ಪೆಷಲ್ ಅಲೋಯನ್ಸ್ ಅಲ್ಲಿ ಎಲ್ಲೂ ಕೂಡ ನಾವಾಗಿ ನಾವು ಆ್ಯಡ್ ಮಾಡೋಕ್ ಹೋಗ್ಬಾರ್ದು. ಸೊ ಈಗ ನಾವು ಮಾಡ್ಬೇಕಾಗಿರೋದು ಏನಪ್ಪಾ ಅಂತ ಹೇಳಿದ್ರೆ, ನಾವು ಈ ಹಿಂದೆ ಬೇರೆ ಅರಿಯರ್ಸ್ ಅನ್ನ ಹೇಗೆ ಮಾಡ್ತಾ ಇದ್ವೋ ಅದೇ ರೀತಿನಲ್ಲಿ ಮಾಡ್ತಾ ಹೋಗ್ಬೇಕು. ಇಲ್ಲಿ ನಾವು ಆಪ್ಷನ್ ತಗೋಬೇಕಾದ್ರೆ ಒಂದಿಷ್ಟು ಇದಕ್ಕೆ ಸಂಬಂಧಪಟ್ಟಿದ್ದ SFN ಗೆ ಸಂಬಂಧಪಟ್ಟಿರ್ತಕ್ಕಂಥ ಆಪ್ಷನ್ ಅನ್ನು ನಾವು ತಗೋಬೇಕಾಗುತ್ತೆ. ಸೊ ಮೊದಲಿಗೆ ನಾವು ಗೂಗಲ್ ಕ್ರೋಮ್ ಅಲ್ಲಿ ಇದ್ದೀವಿ. ಇಲ್ಲಿ HRMS ಲಾಗಿನ್ಗೆ ಹೋಗೋಣ. ಸೊ HRMS Karnataka ಅಂತ ಬರುತ್ತೆ. HRMS login ಅನ್ನ ಕ್ಲಿಕ್ ಮಾಡಿ. ತದನಂತರ ಈ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಯೂಸರ್ ID password ಅನ್ನ ನೀವು ಕ್ಲಿಕ್ ಮಾಡಬೇಕಾಗುತ್ತೆ. ಸೊ ಯೂಸರ್ ID ಮತ್ತೆ ಪಾಸ್ವರ್ಡ್ ಅನ್ನ ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ಕೆಳಗಡೆ ಕ್ಯಾಪ್ಚಾ ಇರುತ್ತೆ. ಇದನ್ನ ಸರಿಯಾಗಿ ನೋಡ್ಬಿಟ್ಟು ನೀವು ಕ್ಯಾಪ್ಚಾವನ್ನು ಕೂಡ ಎಂಟರ್ ಮಾಡಬೇಕಾಗುತ್ತೆ. ಸೊ ಕ್ಯಾಪ್ಚಾ ಆದ್ಮೇಲೆ ಲಾಗಿನ್ ಮಾಡಬೇಕು. ಸೊ ಲಾಗಿನ್ ಆದ ತಕ್ಷಣ ನಾವು ನಮ್ಮ ಲಾಗಿನ್ ಆದ ಮೇಲೆ ಬಂದಿರತಕ್ಕಂಥ ನಮ್ಮ ಹೋಮ್ ಪೇಜ್ ಅಲ್ಲಿ ಬರ್ತೀವಿ. ಸೊ ಹೋಮ್ ಪೇಜ್ ಅಲ್ಲಿ ಈಗ ನಾವೇನ್ ಮಾಡ್ಬೇಕಪ್ಪ ಅಂತ ಹೇಳಿದ್ರೆ, ಇಲ್ಲಿ ಮೇಲ್ಗಡೆ ಬಹಳಷ್ಟು ಆಪ್ಷನ್ಗಳಿದಾವೆ. ಸೊ ಇಲ್ಲಿ ನಾವು ಅರಿಯರ್ಸ್ ಆಪ್ಷನ್ ಅನ್ನ ತಗೋಬೇಕು. ಮೊದಲನೇ ಆಪ್ಷನ್ ಜನರೇಟ್ ಅರಿಯರ್ಸ್. ಸೊ ಇಲ್ಲಿ ಜನರೇಟ್ ಅರಿಯರ್ಸ್ ಅಲ್ಲಿ KJD number ಅನ್ನ ನಾವು ಕ್ಲಿಕ್ ಮಾಡಬೇಕಾಗುತ್ತೆ. ಸೊ KJD number ಅನ್ನ ಎಂಟರ್ ಮಾಡಿ. ಎಂಟರ್ ಆದ ತಕ್ಷಣ ಗೆಟ್ ಕೊಡಿ. ಸೊ ಆ ಎಂಪ್ಲಾಯಿ ಡೀಟೇಲ್ಸ್ ಇಲ್ಲಿ ಬರುತ್ತೆ. ನಾವು ಯಾವ ಎಂಪ್ಲಾಯಿ ಅರಿಯರ್ಸ್ ಮಾಡಬೇಕೋ ಅವರ ಡೀಟೇಲ್ಸ್ ಬರುತ್ತೆ. ಡೇಟ್ ಆಫ್ ಜಾಯ್ನಿಂಗು ಮತ್ತೆ ಅವರ ಡೀಟೇಲ್ಸ್ ಬರುತ್ತೆ. ಇಲ್ಲಿ ಅರಿಯರ್ಸ್ ಟೈಪ್ ಇದೆಯಲ್ಲ, ಇಲ್ಲಿ ಕೆಳಗಡೆ ಅಲೋಯನ್ಸ್ ಅಂತ ಇರುತ್ತೆ. ಇದನ್ನ ನಾವು ಕ್ಲಿಕ್ ಮಾಡಿದ್ರೆ ಇನ್ನೊಂದು ಟ್ಯಾಬ್ ಓಪನ್ ಆಗುತ್ತೆ. ಇಲ್ಲಿದೆ ನೋಡಿ ಸೆಲೆಕ್ಟ್, ಇಲ್ಲಿ ಸೆಲೆಕ್ಟ್ ಮಾಡಬೇಕು. ಇಲ್ಲಿ ಬರುತ್ತೆ ನೋಡಿ ಪರ್ಸನಲ್ ಪೇ SFN ಅಂತ. ಸೊ ಇಲ್ಲಿ ಕ್ಲಿಕ್ ಮಾಡಿ ಗೆಟ್ ಡೀಟೇಲ್ಸ್ ಅನ್ನ ಕೊಡಬೇಕು. ಇಲ್ಲಿ ಕೆಳಗಡೆ ಇದನ್ನ ಅವರೇ ಅಪ್ಡೇಟ್ ಮಾಡಿರ್ತಕ್ಕಂಥ ಮಾಹಿತಿ, HRMS ಅವರೇ ಅಪ್ಡೇಟ್ ಮಾಡಿರ್ತಕ್ಕಂತಹ ಮಾಹಿತಿ ಇಲ್ಲಿ ಕಾಣಿಸುತ್ತೆ. ಇಲ್ಲಿ ಚೆಕ್ ಬಾಕ್ಸ್ ಇದೆ, ಅದನ್ನ ಕ್ಲಿಕ್ ಮಾಡಿ.
ಇಲ್ಲಿ KJD number ಇದೆ, ಎಂಪ್ಲಾಯ್ ನೇಮ್ ಇದೆ, ಸ್ಟಾರ್ಟಿಂಗ್ ಡೇಟ್ ಅಂದ್ರೆ ನಾವು ಎಫೆಕ್ಟ್ ಡೇಟ್ ಯಾವಾಗದಿಂದ ಅಂತ ಅವರು ನಾವು ಅಲ್ಲಿ ಕೊಟ್ಟಿರ್ತೀವಿ, ಅವರೇ ಅದನ್ನ ಈ ಡೇಟ್ ಅನ್ನ ಅವರೇ ಕೊಟ್ಟಿರ್ತಾರೆ. ಎಂಡ್ ಡೇಟ್ ಇಲ್ಲ. ಇದು ಮೊದಲಿಗೆ ನಾವು 1-11-2023ಕ್ಕೆ ಏನು ಕೊಟ್ಟಿರ್ತಾರೋ ಒಂದು ಇನ್ಕ್ರಿಮೆಂಟು, ಅದೇ ಇನ್ಕ್ರಿಮೆಂಟು ನಾವು ರಿಟೈರ್ ಆಗೋವರೆಗೂ ಕೂಡ ಅದೇ ಕ್ಯಾರಿ ಓವರ್ ಆಗುತ್ತೆ. ಇದರಲ್ಲಿ ಯಾವುದೇ ರೀತಿ ಚೇಂಜಸ್ ಇರೋದಿಲ್ಲ. ಯಾವುದೇ ವೇತನ ಆಯೋಗ ಬದಲಾವಣೆ ಆದ್ರೂ ಕೂಡ ಇದು ಹೀಗೆ ಇರುತ್ತೆ. ಇದು ಒನ್ ಟೈಮ್ ಅಷ್ಟೇ. ಸೊ ಇದಾದ್ಮೇಲೆ ಇಲ್ಲಿ ಜನರೇಟ್ ಅರಿಯರ್ಸ್ ಅಂತ ಇದೆಯಾ ನೋಡಿ, ಈ ಜನರೇಟ್ ಅರಿಯರ್ಸ್ ಅನ್ನ ಕ್ಲಿಕ್ ಮಾಡಬೇಕು. ಅಲೋಯನ್ಸ್ ಅರಿಯರ್ಸ್ ಜನರೇಟೆಡ್ ಸಕ್ಸಸ್ಫುಲಿ ಅಂತ ತೋರಿಸ್ತಾ ಇದೆ. ಸಕ್ಸಸ್ಫುಲ್ ಆಯ್ತು. ನೆಕ್ಸ್ಟ್ ಮತ್ತೆ ಮುಂದೆ ಹೋಮ್ ಪೇಜ್ಗೆ ಬನ್ನಿ. ಹೋಮ್ ಪೇಜಲ್ಲಿ ಬಂದ್ರೆ ನೆಕ್ಸ್ಟ್ ಇಲ್ಲಿ ನಿಮಗೆ ಅರಿಯರ್ಸಿಗೆ ಬನ್ನಿ. ಇಲ್ಲಿ ಅರಿಯರ್ಸ್ ರಿಪೋರ್ಟ್ ಬಿಫೋರ್ ಅಪ್ರೂವಲ್ ಇದೆಯಲ್ಲ, ಅದನ್ನ ನೀವು ತಗೊಳ್ಳಿ. ಇಲ್ಲಿ ಮೊದಲನೇ ಆಪ್ಷನ್ ಇದೆ ನೋಡಿ, ಇಲ್ಲಿ ಅರಿಯರ್ಸ್ ರಿಪೋರ್ಟ್ ಬಿಫೋರ್ ಅಪ್ರೂವಲ್ ಇದೆ, ಅದನ್ನ ತಗೊಂಡು ನಮಗೆ ಯಾವ ತಿಂಗಳಿಂದ ಅಂದ್ರೆ 1-11 ಅಂದ್ರೆ ನವೆಂಬರ್ ತಿಂಗಳಿಂದ ನಮಗೆ ಈಗ ಅರಿಯರ್ಸ್ ಬೇಕಾಗಿರೋದು. ತಿಂಗಳು ತಗೊಂಡ್ವಿ, ವರ್ಷ 2023 ಅಂತ ಸೆಲೆಕ್ಟ್ ಮಾಡಿದ್ದೀನಿ. ಮಂತು ನಾವು ಫಾರ್ ಎಕ್ಸಾಂಪಲ್ ಏಪ್ರಿಲ್ ಮಂತ್ ತಗೋಬೇಕಂದ್ರೆ ನಾವು ಮೇನಲ್ಲಿದ್ದೇ ಅರಿಯರ್ಸ್ ಮಾಡ್ಬೇಕಾಗತ್ತೆ. ಇಲ್ಲ ಅಂತ ಹೇಳಿದ್ರೆ ಅದು ಮಾರ್ಚಿಗೆ ತಗೊಂಡ್ಬಿಡುತ್ತೆ. ನಾವು ಯಾವ ತಿಂಗಳು ಅರಿಯರ್ಸ್ ಮಾಡ್ಬೇಕೋ ಅದು ಆ ತಿಂಗಳು ಕಂಪ್ಲೀಟ್ ದಾಟಿ ಮುಂದಿನ ತಿಂಗಳಲ್ಲಿ ನಾವು ಬಂದಿರ್ಬೇಕಾಗತ್ತೆ. ಇಲ್ಲ ಅಂತ ಹೇಳಿದ್ರೆ ನಾವು ಮೇ ತಿಂಗಳು ಮಾಡ್ಬೇಕು ಅಂದ್ರೆ ಆಗೋದಿಲ್ಲ, ಯಾಕಂದ್ರೆ ನಾವು ಸ್ಟಿಲ್ ಮೇ ತಿಂಗಳಲ್ಲಿ ಇರೋದ್ರಿಂದ ಅರಿಯರ್ಸ್ ತಗೊಳ್ಳೋದಿಲ್ಲ. ಈ ನಾವು ತಗೊಂಡ್ರು ಕೂಡ ಅದು ಏಪ್ರಿಲ್ ಅಷ್ಟೇ ತಗೊಳುತ್ತೆ. ಸೊ ನಾವೀಗ ಏಪ್ರಿಲ್ ತಿಂಗಳು, ಯಾಕಂದ್ರೆ ನಮ್ಗೆ ಇರೋದೇ ಏಪ್ರಿಲ್ ತಿಂಗಳವರೆಗೆ ಅಷ್ಟೇ ಅರಿಯರ್ಸ್ ತಗೋಬೇಕಾಗಿರೋದು 2024. ನಮ್ಮ ಹೆಡ್ ಆಫ್ ಅಕೌಂಟು ಸೆಲೆಕ್ಟ್ ಮಾಡ್ಕೊಳ್ಳೋಣ. ಎಸ್ಟಾಬ್ಲಿಷ್ಮೆಂಟ್ ನಂಬರು ನಾವು DDO ಅಲ್ಲದೆ ಇರೋದ್ರಿಂದ ನಮ್ದು ಎಸ್ಟಾಬ್ಲಿಷ್ಮೆಂಟ್ ನಂಬರ್ 2ನೇ ಆಗಿರುತ್ತೆ, DDOದೆಲ್ಲ 1 ಆಗಿರುತ್ತೆ. ಅರಿಯರ್ಸ್ ಫಾರ್ ಇಲ್ಲಿ SFN ಅಂತ ತೋರಿಸೋದಿಲ್ಲ, ಕೇವಲ ಅಲೋಯನ್ಸ್ ಅಂತ ಇರುತ್ತೆ. ಇಲ್ಲಿ ಇರುವಂತ ಯಾವ ಅಲೋಯನ್ಸು ಕೂಡ ನಮ್ಗೆ ಇಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಮ್ಯಾಚ್ ಆಗಲ್ಲ. ಸೊ ನಮ್ಗೆ ಬೇಕಾಗಿರ್ತಕ್ಕಂಥದ್ದು ಇಲ್ಲಿ ಕೇವಲ ಅಲೋಯನ್ಸ್ ಅಂತ ಅಷ್ಟೇ. ಈಗ ಆಲ್ರೆಡಿ ನಾವು ಪರ್ಸನಲ್ ಪೇ SFN ಅಂತ ತಗೊಂಡಿರೋದ್ರಿಂದ ಅದೇ ಇಲ್ಲಿ ಜನರೇಟ್ ಆಗುತ್ತೆ. So view report. So ಇಲ್ಲಿಗೆ ನಮ್ಗೆ ಬಂದಿದೆ ನೋಡಿ. ಇದು ನಮ್ದು ಒರಿಜಿನಲ್ ಸ್ಯಾಲ್ರಿ ಏನಿರುತ್ತಲ್ಲ ಅದು ಇಲ್ಲಿರುತ್ತೆ. ಇಲ್ಲಿರೋದೆಲ್ಲ ನಮ್ಗೆ ಒರಿಜಿನಲ್ ಸ್ಯಾಲ್ರಿ ಇಲ್ಲಿ ಬಂದಿರುತ್ತೆ ನೋಡಿ. ಇಲ್ಲಿ ನೋಡಿ, 11 2023, 12 2023, 1 2 3 4 ಅಂದ್ರೆ ನಮ್ಗೆ ಏಪ್ರಿಲ್ ತಿಂಗಳವರೆಗೆ ಅಷ್ಟೇ ಅರಿಯರ್ಸ್ ಮಾಡ್ಕೊಳ್ಳೋಕೆ ಅವಕಾಶ ಇರೋದು. ಸೊ ಇದನ್ನ ನಾವು ಪ್ರಿಂಟ್ ತಗೋಬೇಕಾಗತ್ತೆ. ಪ್ರಿಂಟ್ ತಗೋತೀನಿ.
ಇದನ್ನು ನೀವು ಬೇಕಿದ್ರೆ ಸೇವ್ ಮಾಡಿ ಇಟ್ಕೋಬಹುದು. ನಾನಿಲ್ಲಿ ಸೇವ್ ಮಾಡಿ ಇಟ್ಕೋತಾ ಇದ್ದೀನಿ. ಸೊ ನೀವು ಲ್ಯಾಂಡ್ಸ್ಕೇಪಲ್ಲೇ ಇದನ್ನು ತಗೋಬೇಕಾಗುತ್ತೆ, ಇಲ್ಲ ಅಂತ ಹೇಳಿದ್ರೆ ಅದು ಸರಿಯಾಗಿ ಬರೋದಿಲ್ಲ, ಅಡ್ಡ ಅರ್ಧ ಕಟ್ಟಾಗುತ್ತೆ. ಸೊ ನೀವು ಇದಕ್ಕೆ ಏನಾದರೂ ಸಪ್ರೇಟಾಗಿ ಫೈಲ್ ಮಾಡಿದರೆ ನೀವು ಆ ಫೈಲಲ್ಲಿ ಬೇಕಿದ್ರೂ ನೀವು ಅದನ್ನು ಸೇವ್ ಮಾಡಿ ಇಟ್ಕೋಬಹುದು. ನಾವು ಇದಕ್ಕೆ ಅಂತಲೇ ಸಪ್ರೇಟಾಗಿ ಫೈಲ್ ಮಾಡಿರ್ತೀವಿ. ಸ್ಯಾಲ್ರಿನಲ್ಲಿ, ಸಾರಿ, ಅರಿಯರ್ಸಲ್ಲಿ ನಾವು ಇದನ್ನು ಸಪ್ರೇಟಾಗಿ ಫೈಲ್ ಮಾಡ್ತೀವಿ ಈಗ SFN file ಅಂತ. ಸೊ ನೀವು ಅದನ್ನು ಸಪ್ರೇಟಾಗಿ ಬೇಕಿದ್ರೆ ಫೈಲ್ ಮಾಡ್ಕೋಬಹುದು. ಇದು ಡ್ರಾಫ್ಟ್ ಆಗಿರೋದ್ರಿಂದ ನಾನು ಇದನ್ನು ಡ್ರಾಫ್ಟ್ ಅಂತ ಸೇವ್ ಮಾಡ್ತಾ ಇದ್ದೀನಿ. ಓಕೆ, ಇದಾದಮೇಲೆ ನೀವು ಸೇವ್ ಕೊಡಿ. ಅದು ಸೇವ್ ಆಯಿತು. ಈಗ ನಾವು ಏನು ಮಾಡಬೇಕಪ್ಪ ಅಂತ ಹೇಳಿದ್ರೆ, ನೆಕ್ಸ್ಟ್ ಹಿಂದೆ ಬನ್ನಿ. ಇದು download ಆಯಿತು, ಬ್ಯಾಕ್ ಬರೋಣ ಈಗ. ಓಕೆ, ಈಗ ಬ್ಯಾಕ್ ಬಂದಿದ್ದೀವಿ. ನೆಕ್ಸ್ಟ್ ಇದನ್ನ ಏನು ಮಾಡಬೇಕು ಅಂದರೆ, ಈಗ ಇದನ್ನ ಫಾರ್ವರ್ಡ್ ಮಾಡಬೇಕು, K2ಗೆ ಫಾರ್ವರ್ಡ್ ಮಾಡಬೇಕಾಗತ್ತೆ. ಸೊ ಅದನ್ನು ನೋಡ್ಕೊಳ್ಳಿ. Send or approve arrears bill to K2. So ಇಲ್ಲಿಗ ನಾವು ಫಾರ್ವರ್ಡ್ ಮಾಡ್ತಾ ಇದ್ದೀವಿ. ಸೊ ನಾವು ಯಾವ ತಿಂಗಳಿಂದ ಯಾವ ತಿಂಗಳಂತ ತಗೊಂಡಿದ್ವಲ್ಲ, ಸೊ ಅದೇ ರೀತಿಯಾಗಿ ಇಲ್ಲಿ ತಗೋಬೇಕು, ಮಂತ್ ಅಂಡ್ ಇಯರು. ಸೊ ಇಲ್ಲಿ ಎಫೆಕ್ಟ್ ಆಗಿ ಎಲ್ಲಿಗೆ ಎಂಡ್ ಆಗುತ್ತೋ ಆ ಡೇಟನ್ನು ಕೂಡ ನಾವು ತಗೋಬೇಕಾಗತ್ತೆ. ಇಲ್ಲಿ ಎಸ್ಟಾಬ್ಲಿಷ್ಮೆಂಟ್ ನಂಬರ್ ಸೆಲೆಕ್ಟ್ ಮಾಡಿ. ಸೆಲೆಕ್ಟ್ ಆದಮೇಲೆ ಇಲ್ಲಿ ಖಜಾನೆ ಟೂನೇ ಇರುತ್ತೆ. ಇಲ್ಲಿ ಗೆಟ್ ಕೊಡಿ, ಇಲ್ಲಿ ಬಂದಿರುತ್ತದು. ನಾವು ಏನು ಸೆಲೆಕ್ಟ್ ಮಾಡಿದ್ವಲ್ಲ, ಸೊ ಆ ಅಮೌಂಟು ಇಲ್ಲಿ ಬಂದಿರುತ್ತೆ. ನಮಗೆ ಇಲ್ಲಿ ತೋರಿಸ್ತಾ ಇರುತ್ತೆ ನೋಡಿ, 11ನೇ ತಿಂಗಳು 12 1 2 3 4. ಇದನ್ನು ನಾವು ಈಗ ಫಾರ್ವರ್ಡ್ ಮಾಡಬೇಕಾಗತ್ತೆ. ಸೊ ಇಲ್ಲಿ ಅರಿಯರ್ಸ್ ಆಲ್ ಅಂತಾನೆ ನಾವು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಯಾಕೆಂದ್ರೆ ಇಲ್ಲಿ ನೋಡಿದರೆ ನಮಗೆ ಯಾವುದೇ ರೀತಿಯ ನಮಗೆ SFN ಸಂಬಂಧಪಟ್ಟಂತ ಯಾವ ಆಪ್ಷನ್ನು ಕೂಡ ಇಲ್ಲಿ ಇರೋದಿಲ್ಲ. ಹಾಗಾಗಿ ನಾನು ಆಲ್ ಅಂತಾನೆ ಕೊಟ್ಟಿದ್ದೀನಿ. ಸೊ ಅದು ಬಂದಿದೆ. ಸೊ ಎಲ್ಲವನ್ನು ಕೂಡ ಅಲ್ಲಿ ಕ್ಲಿಕ್ ಮಾಡಿದ್ದೀವಿ. ಸೊ ಇದನ್ನ ಅದು ಆಲ್ರೆಡಿ ಕ್ಲಿಕ್ ಆಗೇ ಬಂದಿರುತ್ತೆ. ನೀವು ಅದನ್ನೇನು ಚೇಂಜ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಎಲ್ಲಿ ಬಂದಿದೆ ಪರ್ಸನಲ್ ಪೇ SFN ಅಂತ. ಸೊ ಈಗ ನೀವು ಇದನ್ನ K2ಗೆ ಸೆಂಡ್ ಮಾಡಬೇಕು. Send to K2. So ಈಗ are you sure want to approve? So ಈಗ ಅಪ್ರೂವಿಂಗ್ ಆಗ್ತಾ ಇದೆ. ಇಲ್ಲಿ ಕಾಣಿಸ್ತಾ ಇದೆ ನೋಡಿ ಕೆಳಗಡೆ ರೈಟ್ ಸೈಡ್ ಅಲ್ಲಿ bottom, pay bill has been generated and sent to ಖಜಾನೆ 2 ಅಂತ ಬಂದಿದೆ. ಸೊ ಇದು ನಾವೀಗ ಸೆಂಡ್ ಮಾಡಿರ್ತಕ್ಕಂತಹ SFN arrears draft bill. So ಈಗ ನಾವು K2 ಹೋಗಿ ಮತ್ತೆ ನಾವು ನೋಡ್ಕೋಬಹುದು ಅದು ಬಂದಿದೆಯೋ ಇಲ್ಲೋ ಅಂತ. K2ನಲ್ಲಿ ನಾವು ಮತ್ತೆ ಆ ಲಾಗಿನಿಗೆ ಹೋಗ್ಬಿಟ್ಟು ಚೆಕ್ ಮಾಡ್ಕೋಬಹುದು. ಸೊ ಒಟ್ಟಿನಲ್ಲಿ HRMS ಅಲ್ಲಿ ನಾವು SFN ಗೆ ಸಂಬಂಧಪಟ್ಟಂತಹ ಅರಿಯರ್ಸ್ ಅನ್ನ ಹೇಗೆ ಮಾಡ್ಕೊಳ್ಳೋದು ಅನ್ನೋದ್ರ ಕುರಿತು ತಿಳ್ಕೊಂಡ್ವಿ. ಈ ಕುರಿತು ನಿಮ್ಗೆ ಏನಾದರೂ ಡೌಟ್ಸ್ಗಳಿದ್ರೆ ದಯವಿಟ್ಟು ಕಮೆಂಟ್ ಸೆಕ್ಷನ್ ನಲ್ಲಿ ನೀವು ಅದನ್ನ ಮೆನ್ಷನ್ ಮಾಡಿ. So thank you.